ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಎಸ್, ನನ್ನ ಲೈನ್ಸಲ್ಲಿ ಸ್ವಲ್ಪ ಚೇಂಜಸ್ ಇದೆ ಇವತ್ತು. ಯಾಕೆ ಅಂತ ನೀವೆಲ್ಲ ಕೇಳಬಹುದು. ಎಸ್, ಇವತ್ತು ಪ್ರತಿನಿತ್ಯ ನಾನು ನಮಸ್ಕಾರ ವೀಕ್ಷಕರು ಎಲ್ರಿಗೂ ವೆರಿ ಗುಡ್ ಮಾರ್ನಿಂಗ್ ಅಂತ ಹೇಳ್ತಿದ್ದೆ. ಇವತ್ತು ಶರಣು ಶರಣಾರ್ಥಿ ಅಂತ ಹೇಳ್ತಿದ್ದೀನಿ. ಅದಕ್ಕೆ ಕಾರಣ ಏನಪ್ಪಾ ಅಂದರೆ, ಇವತ್ತಿನ ಸಂಚಿಕೆಯಲ್ಲಿ ಮಹಾನ್ ಶರಣರ ಬಗ್ಗೆ ನಾನು ಮಾತಾಡೋಕ್ಕೆ ನಿಮಗೆ ಹೇಳಕ್ಕೆ ಹೊರಟಿದ್ದೀನಿ. ಬಸವಣ್ಣನವರಿಗೆ ಮಹಾನ್ ಶರಣ ಹರಳಯ್ಯನವರು ಮತ್ತು ಅವರ ಧರ್ಮಪತ್ನಿಯಾಗಿರುವಂತಹ ಕಲ್ಯಾಣಮ್ಮನವರು ತಮ್ಮ ತೊಡೆಯ ಚರ್ಮದಿಂದ ಪಾದುಕೆಗಳನ್ನ ಮಾಡಿ ಅವರಿಗೆ, ಬಸವಣ್ಣನವರಿಗೆ ಅರ್ಪಿಸ್ತಾರೆ. ಆ ಪಾದುಕೆಗಳನ್ನ ಬಸವಣ್ಣನವರು ತಮ್ಮ ಕಾಲಲ್ಲಿ ಯಾವತ್ತೂ ಹಾಕಲಿಲ್ಲ. ಆ ಪವಿತ್ರ ಪಾದುಕೆಗಳನ್ನ ತಮ್ಮ ತಲೆ ಮೇಲೆ ಇಟ್ಕೊಂಡಿದ್ರು ಅನ್ನುವಂಥದ್ದು ನಾವೆಲ್ಲ ಕೇಳಿದ್ದೀವಿ. ಆ ಪಾದುಕೆಗಳು ಎಲ್ಲಿದೆ ಈಗ ಅಂತ ಪ್ರಶ್ನೆ ಬಂದ್ರೆ ತುಂಬಾ ಸರಳವಾಗಿರುವಂತಹ ಉತ್ತರ, ನಮ್ಮ Kalaburagi ಯಿಂದ 40 ಕಿಲೋಮೀಟರ್ ದೂರದಲ್ಲಿ ಆಗಿನ 12ನೇ ಶತಮಾನದ ಬಸವಣ್ಣನವರಿಗೆ ಹರಳಯ್ಯನವರು ಕೊಟ್ಟಿರುವಂತಹ, ಕಲ್ಯಾಣಮ್ಮನವರು ಕೊಟ್ಟಿರುವಂತಹ ಪಾದುಕೆಗಳು ಇದೆ. ಎಸ್, ನಾನು ಮಳಖೇಡ್ಗೆ ಹೋಗ್ತಾ ಇದ್ದೆ. ಆಗ ನನಗೆ ಗೊತ್ತಾಯ್ತು, ಮಳಖೇಡದಿಂದ ಸುಮಾರು 4 ಕಿಲೋಮೀಟರ್ ದೂರದಲ್ಲಿರುವಂತಹ ಬಿಜನಹಳ್ಳಿಯಲ್ಲಿ ಮಹಾಶರಣ ಹರಳಯ್ಯನವರ ಪಾದುಕೆ ಇದೆ. ಎಸ್, ಹರಳಯ್ಯನವರ ಕಲ್ಯಾಣಮ್ಮನವರ ಊರು ಇದೇ ಬಿಜನಹಳ್ಳಿ. ಅಲ್ಲಿಯೇ ಈ ಪಾದುಕೆಗಳು ಇಂದಿಗೂ ಕೂಡ ಇದೆ. ನಾನು ಹೋಗಿ ಆ ಪಾದುಕೆಗಳನ್ನು ದರ್ಶನ ಮಾಡಿದೆ. ಸೊ ಈ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಂಚೆ ಈ ಒಂದು ಊರು ಎಲ್ಲಿದೆ, ಆ ಪಾದುಕೆಗಳೆಲ್ಲಿದೆ, ಆ ದೇವಸ್ಥಾನ ಎಲ್ಲಿದೆ ಅನ್ನೋದನ್ನು ನೋಡೋಣ ಬನ್ನಿ. ಎಸ್, Kalaburagi ಯಿಂದ ಹೊರಟ ನಾವು ಮಳಖೇಡ ತಲುಪಿದ್ವಿ. ಮಳಖೇಡದಲ್ಲಿ ಎಡಭಾಗಕ್ಕೆ ನಿಮಗೊಂದು ಕಮಾನು ಕಾಣಿಸುತ್ತೆ. ಅದರ ಮೇಲೆ ಬರೆದಿತ್ತು ಶರಣ ಹರಳಯ್ಯನವರ ಮಹಾದ್ವಾರ ಸುಕ್ಷೇತ್ರ ಬಿಜನಹಳ್ಳಿ ಅಂತ. ಹೌದು, ಈ ದ್ವಾರದಿಂದ 4 ಕಿಲೋಮೀಟರ್ ಮುಂದೆ ಸಾಗಿದ್ರೆ ಬಿಜನಹಳ್ಳಿ ಎಂಬ ಹಳ್ಳಿ ಬರುತ್ತೆ. ಈ ಹಳ್ಳಿಯಲ್ಲೇ ಇದೆ ಶಿವಶರಣ ಹರಳಯ್ಯನವರು ಬಸವಣ್ಣನಿಗೋಸ್ಕರ ತಮ್ಮ ಮತ್ತು ತಮ್ಮ ಪತ್ನಿಯ ತೊಡೆಯ ಚರ್ಮದಿಂದ ನಿರ್ಮಿಸಿದ ಆ ದಿವ್ಯ ಪಾದುಕೆಗಳು. 12ನೇ ಶತಮಾನದಲ್ಲಿ ಬಸವಣ್ಣನವರಿಗೋಸ್ಕರ ಶಿವಶರಣ ಹರಳಯ್ಯನವರು ನಿರ್ಮಿಸಿದ ಪಾದುಕೆಗಳು ಇವಾಗಿವೆ.
ಅಂತಂದ್ರೆ ಇದು ಕ್ರಾಂತಿ ಆಗ್ಬೇಕಾದ್ರೆ ಇದೇ ಮೂಲಭೂತ ಕಾರಣ ಅಂತ ನಮ್ಗೆ ಅನಿಸ್ತದೆ ಸರ್. ಇಡೀ ಜಗತ್ತಿಗೆ ಕ್ರಾಂತಿ ಆಗ್ಬೇಕಾಗಿದ್ರೆ ಅವಾಗ 12ನೇ ಶತಮಾನದ ಕ್ರಾಂತಿ ಆಗ್ಯದ ಅಂತಂದ್ಮೇಲೆ ಆ ಟೈಮ್ನಾಗ ನಾವು ನೋಡಿಲ್ಲ, ನೀವು ನೋಡಿಲ್ಲ ಅನ್ನೋದು ನನಗೆ ಅನಿಸ್ತದೆ. ಯಾಕಂದ್ರೆ ಅದು ಹಿಂದಿನ ಹಿರಿಯರಿಂದ ಏನು ಹೇಳ್ಕೊತ ಬಂದ್ರೆ ಅಷ್ಟೇ ಹೇಳ್ಕೊತ, ಅದಕ್ಕೆ ಹೆಚ್ಚಿನ ನಾವು ಏನೋ ಹೇಳೋದು.
ಎಸ್, ಪಾದುಕೆಗಳನ್ನ ನೋಡಿದ್ವಿ. ಪಾದುಕೆಯ ಹಿಂಭಾಗದಲ್ಲಿ ಸರ್ಪದ ಒಂದು ಡಿಸೈನ್ ತರ ಇದೆ. ಸೊ ಅದು ಯಾಕೆ ಹಾಗೆ ನಿರ್ಮಿಸಿದ್ರು ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ತುಂಬಾನೇ ಪವಿತ್ರವಾಗಿರುವಂತಹ ಪಾದುಕೆಗಳಂತ ನಾನು ಹೇಳ್ತಾ ಇಲ್ಲ, ಅಂದು ಬಸವಣ್ಣನವರೇ ಹೇಳಿ ತಮ್ಮ ತಲೆ ಮೇಲೆ ಅವುಗಳನ್ನ ಇಟ್ಕೊಂಡಿದ್ರು. ಎಸ್, ಅಗೇನ್ ಈಗ ಪಾದುಕೆಗಳು ತಮ್ಮ ತೊಡೆ ಚರ್ಮದಿಂದ ನಿರ್ಮಿಸಿ ಬಸವಣ್ಣನವರಿಗೆ ಕಲ್ಯಾಣಮ್ಮನವರು ಮತ್ತು ಮಹಾಶರಣ ಹರಳಯ್ಯನವರು ಯಾಕೆ ಕೊಟ್ಟರು ಅನ್ನುವಂತಹ ಪ್ರಶ್ನೆ. ಆ ಪ್ರಶ್ನೆಗೆ ಉತ್ತರ ಏನಪ್ಪಾ ಅಂದ್ರೆ, ಒಂದು ದಿನ ಬಸವಣ್ಣನವರು ಸಂಚಾರ ಮಾಡ್ತಾ ಬರ್ತಿರ್ತಾರೆ. ಆಗ ಅವರಿಗೆ ಹರಳಯ್ಯನವರು ಎದುರಾಗ್ತಾರೆ. ಹರಳಯ್ಯನವರು ಬಸವಣ್ಣನವರನ್ನ ಕಂಡು ಪ್ರೀತಿಯಿಂದ ಶರಣು ಬಸವ ಅಂತ ಕೈ ಮುಗಿತಾರೆ. ತಮ್ಮ ಪ್ರತಿಯಾಗಿ ಹರಳಯ್ಯನವರು ತೋರಿಸಿದ ಪ್ರೀತಿಗೆ ಬಸವಣ್ಣನವರು ಹೇಳ್ತಾರೆ, ಶರಣು ಶರಣಾರ್ಥಿ ತಂದೆ ಹರಳಯ್ಯ ಅಂತ ಉತ್ತರಿಸ್ತಾರೆ. ನನ್ನ ಒಂದು ಶರಣುವಿಗೆ ಶರಣು ಶರಣಾರ್ಥಿ ಅಂತ ಹೇಳಿ ಮತ್ತೊಂದು ಶರಣಾರ್ಥಿ ಹೆಚ್ಚಾಗಿ ಬಸವಣ್ಣನವರು ನನಗೆ ಗೌರವ ನೀಡಿದ್ರಲ್ಲ ಅನ್ನುವಂತಹ ಆ ಒಂದು ವಿಷಯ ತಲೆಯಲ್ಲಿ ಕೂತ್ಕೊಂಡು ಹರಳಯ್ಯನವರು ಮನೆ ಹೋಗಿ ತಮ್ಮ ಪತ್ನಿಯಾಗಿರುವಂತಹ ಕಲ್ಯಾಣಮ್ಮನವರಿಗೆ ಅವರೊಂದಿಗೆ ಚರ್ಚೆ ಮಾಡ್ತಾರೆ. ಬಸವಣ್ಣನವರು ಇಂದು ನಾನು ಶರಣು ಅಂತ ಹೇಳಿದ್ರೆ ನನಗೆ ಶರಣು ಶರಣಾರ್ಥಿ ತಂದೆ ಹರಳಯ್ಯ ಅಂತ ಹೇಳಿದ್ರು. ಅವರ ಶರಣಾರ್ಥಿಯನ್ನ ಅವರಿಗೆ ಮರಳಿ ಒಪ್ಪಿಸಬೇಕಲ್ಲ ಹೇಗೆ ಅಂತ ಕೇಳಿದಾಗ ಕಲ್ಯಾಣಮ್ಮನವರು ಮತ್ತೆ ಹರಳಯ್ಯನವರು ಕೂತ್ಕೊಂಡು ಮಾತಾಡಿ ತಮ್ಮ ತೊಡೆಯ ಚರ್ಮದಿಂದ ಪಾದುಕೆಗಳನ್ನ ನಿರ್ಮಿಸಿ ಬಸವಣ್ಣನವರಿಗೆ ಕೊಡಬೇಕೆಂದು ನಿರ್ಧಾರ ಮಾಡ್ತಾರೆ. ತುಂಬಾ ಸುಂದರವಾಗಿರುವಂತಹ ಪಾದುಕೆಗಳನ್ನ ನಿರ್ಮಾಣ ಮಾಡಿ ಬಸವಣ್ಣನವರಿಗೆ ಅವರು ಒಯ್ದು ಕೊಡ್ತಾರೆ. ಆಗ ಬಸವಣ್ಣನವರು, ಈ ಪವಿತ್ರ ಪಾದುಕೆ ನಿಮ್ಮ ಪವಿತ್ರವಾಗಿರುವಂತಹ ಶುದ್ಧವಾಗಿರುವಂತಹ ಮನಸ್ಸು ತುಂಬಾ ದೊಡ್ಡದು ಅಂತ ಹೇಳಿ ಆ ಪಾದುಕೆಗಳನ್ನ ಅವರು ತಲೆ ಮೇಲೆ ಇಟ್ಕೊಂಡಿದ್ರಂತೆ. ಸೊ ಆ ಬೇರೆ ಮತ್ತು ಆ ಪಾದುಕೆಗಳನ್ನ ಇನ್ನೊಬ್ರು ಯಾರೋ ತಗೊಂಡು ಕಾಲಲ್ಲಿ ಹಾಕೊಂಡು ಏನೇನೋ ಆಗಿತ್ತಂತೆ. ಸೊ ಅವ್ರ ಬಗ್ಗೆ ಮಾತಾಡೋದು ಬೇಡ. ಸೊ ಈ ಒಂದು ಪವಿತ್ರ ಹರಳಯ್ಯನವರ ಮತ್ತು ಬಸವಣ್ಣನವರ ಬಾಂಧವ್ಯದ ಬಗ್ಗೆ ಮಾತಾಡೋಣ. ಆ ಪಾದುಕೆಗಳನ್ನ ತಲೆ ಮೇಲೆ ಇಟ್ಕೊಂಡಿದ್ರಂತೆ ಅವರು. ಸೊ ಇದು ಮೂಲ ಕಥೆ. ನೀವು ಅನ್ಕೋಬಹುದು ಈ ಕಥೆ ಯಾರಿಂದ ಬಾಯಿಂದ ಬಾಯಿಗೆ ಹರಡಿ ಬಂದಿರಬಹುದು ಅಂತ ನೀವು ಅನ್ಕೋಬಹುದು. ಬಟ್ ಅಲ್ಲ, ಇದೆಲ್ಲ ಗ್ರಂಥಗಳಲ್ಲಿದೆ. ಯಾವ ಯಾವ ಗ್ರಂಥ ಅಂತ ಹೇಳ್ಬೇಕಾದ್ರೆ ಬಸವ ಪುರಾಣ, ಭೈರವೇಶ್ವರ ಕಾವ್ಯ, ಕಥಾಮಣಿ ಸೂತ್ರ ರತ್ನಾಕರ ಮತ್ತು ಶರಣ ಲೀಲಾಮೃತ ಎನ್ನುವಂತಹ ಗ್ರಂಥಗಳಲ್ಲಿ ಇದೆಲ್ಲವೂ ಇದೆ. ಇದೆಲ್ಲವೂ ನೈಜ ಘಟನೆ, ಇದೆಲ್ಲವೂ ಸತ್ಯವಾಗಿ ನಡೆದಿರುವಂತಹದ್ದು. ಅದಕ್ಕೆ ತುಂಬಾ ಉತ್ತಮವಾಗಿರುವಂತಹ ಉದಾಹರಣೆ 12ನೇ ಶತಮಾನದ ಆ ಪಾದುಕೆಗಳು ಇಂದಿಗೂ ಕೂಡ ನಮಗೆ Kalaburagi ಯಿಂದ ಸುಮಾರು 44 ಕಿಲೋಮೀಟರ್ ದೂರದಲ್ಲೇ ನೋಡೋಕೆ ಸಿಗುತ್ತೆ. ಇದು ಪವಿತ್ರವಾದ ಬಾಂಧವ್ಯ. ಇದರ ಬಗ್ಗೆ ಮತ್ತಷ್ಟು ನೋಡೋಣ ಬನ್ನಿ.
ದಯವಿಟ್ಟು ಸ್ವೀಕರಿಸು ತಂದೆ.
ಎಂಥ ಮಾಟವಾದ ಚಮ್ಮಾವುಗಿಗಳು!
ನನ್ನ ಬಲತೊಡೆಯ ಕಲ್ಯಾಣಿಯ ಎಡತೊಡೆಯ ಚರ್ಮವನ್ನು ಹಾಕಿ ಮಾಡಿದ್ದೇವೆ ಅಪ್ಪ.
ಶಿವ ಶಿವ, ಎಂತಹ ಭೀಕರ ಕೃತ್ಯವಿದು! ಹೀಗೇಕೆ ಮಾಡಿದಿರಿ ಹರಳಯ್ಯ?
ತಮ್ಮ ಸಾಲ ತೀರಿಸಲು ಅಪ್ಪ.
ಸಾಲ?
ನಾನು ಒಂದು ಬಾರಿ ಶರಣು ಹೇಳಿದರೆ ತಾವು ಎರಡು ಬಾರಿ ಶರಣು ಹೇಳಿ ನನ್ನ ಮೇಲೆ ಸಾಲದ ಭಾರವನ್ನು ಹೊರಿಸುತ್ತೀರಿ ತಂದೆ.
ಸಂಗಮನಾಥ,
ದಯವಿಟ್ಟು ಸ್ವೀಕರಿಸಿ, ತಮ್ಮ ಪಾದಗಳಲ್ಲಿ ಮೆಟ್ಟಿ
ತಮ್ಮನ್ನು ಪುನೀತರನ್ನಾಗಿ ಮಾಡಿ ತಂದೆ.
ಇಲ್ಲ ಹರಳಯ್ಯ, ಇಲ್ಲ. ಇವು ಪಾದದಿಂದ ಮೆಟ್ಟುವಂಥವಲ್ಲ.
ಬೇಡಿ ತಂದೆ, ಬೇಡಿ, ನಮ್ಮ ಮೇಲೆ ಇನ್ನೂ ಭಾರ ಹೊರಿಸಬೇಡಿ ತಂದೆ, ಹೊರಿಸಬೇಡಿ.
ಎಸ್ ಫ್ರೆಂಡ್ಸ್, ಇದು ಆ ಪವಿತ್ರವಾದಂತಹ ಶರಣರ ಬಾಂಧವ್ಯ. ಇವತ್ತಿನ ಸಮಯದಲ್ಲಿ ಮೇಲು ಕೀಳು ಅಂತ ಎಲ್ಲರೂ ಕಚ್ಚಾಡ್ತಾ ಇದ್ದಾರೆ. ನಿಮಗೆ ಗೊತ್ತಾ, ಬಸವಣ್ಣನವರು 12ನೇ ಶತಮಾನದಲ್ಲಿ ಹರಳಯ್ಯನವರ ಮಗನ ವಿವಾಹವನ್ನ ಉಚ್ಚ ಜಾತಿ ಮೇಲ್ಜಾತಿ ಅಂತ ಕರೆಸಿಕೊಳ್ಳುವಂತಹ ಮಧುವಯ್ಯನ ಮಗಳ ಜೊತೆಗೆ ಮಾಡ್ತಾರೆ. ಅಂತರ್ಜಾತಿ ವಿವಾಹ ಮಾಡ್ತಾರೆ. ಹರಳಯ್ಯನವರ ಮಗ ಮತ್ತು ಮಧುವಯ್ಯನವರ ಮಗಳ ಮದುವೆ ಮಾಡ್ತಾರೆ. ಯಾಕೆ ಮಾಡ್ತಾರೆ ಗೊತ್ತಾ? ಈ ಜಾತೀಯತೆಯನ್ನ ಬಿಟ್ಟು ಬಿಡಿ, ಎಲ್ಲರೂ ಒಂದಾಗಿ ಬಾಳಿ, ಕೀಳು ಮೇಲು ಅನ್ನೋದನ್ನ ಬಿಟ್ಬಿಡಿ ಅಂತ ಆಗ ಬಸವಣ್ಣನವರು ಹೇಳಿದ್ರು. ಇದೇ ಮಾತನ್ನ ಅಂಬೇಡ್ಕರ್ ಅವರು ಕೂಡ ಹೇಳಿದ್ರು. ಎಸ್, ಇವತ್ತು ಬಸವಣ್ಣ ಮತ್ತು ಅಂಬೇಡ್ಕರ್ ಅವರ ಬಗ್ಗೆ ಮಾತನಾಡುವವರು, ಅವರನ್ನ ಫಾಲೋ ಮಾಡೋ ಜನಗಳಿಗೆ ಬಸವಣ್ಣನವರ ಬಗ್ಗೆನೇ ಗೊತ್ತಿಲ್ಲ, ಅಂಬೇಡ್ಕರ್ ಅವರ ಬಗ್ಗೆನೇ ಗೊತ್ತಿಲ್ಲ. ಜಾತಿ ಜಾತಿ ಅಂತ ಹೊಡೆದಾಡಿ ಕಿತ್ತಾಡ್ತಿದ್ದಾರೆ. ಎಸ್, ಈ ಬಗ್ಗೆ ಚರ್ಚೆ ಬೇಡ. ಇವತ್ತಿನ ಸಂಚಿಕೆ ಹರಳಯ್ಯನವರ ಮತ್ತು ಬಸವಣ್ಣನವರ ಪವಿತ್ರ ಬಾಂಧವ್ಯದ ಬಗ್ಗೆ ಇತ್ತು, ಆ ಪಾದುಕೆಗಳ ಬಗ್ಗೆ ಇತ್ತು. ಈ ಸಂಚಿಕೆನ ಇಲ್ಲಿಯೇ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರೂ ಆ ಬಸವಣ್ಣನವರು ಅಂದು ಹೇಳಿರುವಂತಹ ಮಾತನ್ನ ತಲೆಯಲ್ಲಿಟ್ಕೊಳ್ಳಿ. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಅವ್ರ ಬಗ್ಗೆ ತಿಳ್ಕೊಳ್ಳಿ. ಜಾತೀಯತೆಯನ್ನ ಬಿಟ್ಟು ಎಲ್ಲರೂ ಸಮಾನರಾಗಿ ಬಾಳಿ ಅಂತ ಹೇಳ್ತಾ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.